ನನಗೆ ಪ್ರೆಗ್ನೆಂಟಲ್ಲಿರುವಾಗ ತ್ರೀ ಮಂತ್ಸಲ್ಲಿ ಮಗುಗೆ ಹಾರ್ಟ್ಗೆ ಎಕ್ಸ್ಟ್ರಾ ಮಸಲ್ಸ್ ಫಾರ್ಮ್ ಆಗಿದೆ ಅಂತ ಹೇಳಿದರು. ಅವಾಗ ಅಮ್ಮ ಮೈ ಮೇಲೆ ಬರ್ತಾಯಿತ್ತು, ನಾನು ಬಂದೆ. ಅಮ್ಮ ಅಂತು, ನನ್ನ ಮನೆ ಅದು, ನಾನು ಹೆಂಗೆ ಬೆಳಕು ಮಾಡ್ಕೋಬೇಕು ನನಗೆ ಗೊತ್ತು, ನೀನು ಹೋಗು ಅಂತು. ಈ ಕ್ಷಣಕ್ಕೂ ನಾನು ವಾರಕ್ಕೆ ಒಂದು ಸಲ ನನ್ನ ಮಗನ ಕರ್ಕೊಂಬರ್ತೀನಿ. ಯಾಕಂದರೆ ನನ್ನ ಮಗನ ರೂಪದಲ್ಲಿ ಅಮ್ಮ ಇದ್ದಾಳೆ ಅಂತಲೇ ನಂಬಿದ್ದೀನಿ ನಾನು. ನನ್ನ ಮಗ ಅಲ್ಲ, ಅಮ್ಮನ ಮಗ ಅಂತಲೇ ನಂಬಿದ್ದೀನಿ. ನನ್ನ ಮಗ ನಿನ್ನೆ ಕಬ್ಬಾಳ್ಗೆ ಹೋಗಿದ್ದ, ಇವತ್ತು ಬಾ ಚಾಮುಂಡೇಶ್ವರಿಗೆ ಹೋಗೋಣ ಅಂತ ಕರ್ಕೊಂಬಂದ. ನನ್ನ ಮಗನಿಗೆ ಅಮ್ಮನೇ ಜ್ಞಾನ ಕೊಟ್ಟಿದ್ದಾಳೆ ಅಂತ ನಾನು ಹೇಳ್ತೀನಿ.
ಏನಾಗಿತ್ತು ನಿಮ್ಮ ಕಷ್ಟ? ಹೆಂಗೆ ಹೆಂಗೆ ಬಗೆಹರಿತು?
ಅದು ತ್ರೀ ಮಂತ್ಸ್ ಪ್ರೆಗ್ನೆಂಟಲ್ಲಿ ಮಗುಗೆ ಎಕ್ಸ್ಟ್ರಾ ಮಸಲ್ಸ್ ಫಾರ್ಮ್ ಆಗಿದೆ. ಫೈವ್ ಮಂತ್ಸಿಗೆ ನಾವು ಹೇಳ್ತೀವಿ, ಅವಾಗ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದರೆ ಅಬಾರ್ಟ್ ಮಾಡಿಸ್ಬೇಕಾಗುತ್ತೆ ಅಂತ ಹೇಳಿದರು. ಅವಾಗ ಅಮ್ಮ ಮೈ ಮೇಲೆ ಬರ್ತಾಯಿತ್ತು. ಅದು ಟೂ ತೌಸಂಡ್ ಏಯ್ಟೀನಲ್ಲಿ. ಆವಾಗ ನಾನು ಬಂದೆ, ಕೇಳಿದೆ, ಹೆದ್ರುಕೋಬೇಡ ನೀನು, ಅದು ನನ್ನ ಮನೆ, ನಾನು ಬೆಳಕು ಮಾಡ್ಕೊಳಕ್ಕೆ ನನಗೆ ಗೊತ್ತಿದೆ, ಹೋಗು ಅಂತ ಅಂತು. ನಾನು ಅವತ್ತಿಂದ ನನಗೇನು ಅವ್ರು ಏನು ಹೇಳಿದ್ರು ಎದ್ ತಲೆ ಕೆಡಿಸ್ಕೊಳ್ಳಿಲ್ಲ. ಫೈವ್ ಮಂತ್ಸ್ ಸ್ಕ್ಯಾನಿಂಗ್ ಹೋದೆ, ಏನೂ ಆಗಿರಲಿಲ್ಲ. ಇವಾಗ ನನ್ನ ಮಗ, ನಾನು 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 ಒಬ್ಬಳು ಬರ್ತಾಯಿದ್ದೆ, ಇವಾಗ ನನ್ನ ಮಗನ ಜೊತೆ ಬರ್ತಾಯಿದ್ದೀನಿ ಅಷ್ಟೇ. ಈ ಅಮ್ಮನ್ನ ನಂಬಿ ಮನೇಲಿ ನೆನೆಸ್ಕೊಂಡ್ರೆ ಸಾಕು, ಎಲ್ಲ ಕಷ್ಟನೂ ಬಗೆಹರಿಸ್ತಾಳೆ.
ಹೋದವಾರ ಬಂದಿದ್ದು, ಮೈಲೆಲ್ಲ ಗಾಯ ಇದ್ದಿತ್ತು, ಕಡಿಮೆ ಆಗ್ಯದ, ಒಂದು ಸ್ವಲ್ಪ ಪರವಾಗಿಲ್ಲ. ಎರಡನೇ ಇವತ್ತು ಬಂದೀವಿ, ಇನ್ನೂ ಒಂದು ಸ್ವಲ್ಪ ನಡೆಯೋಕೆ ಆಯ್ತದ. ಈಗ ಎದ್ದು ಎದ್ದು ಕೂತ್ಕೊಳ್ಳೋಕೆ ಆಯ್ತಿರ್ಲಿಲ್ಲ, ಕೂತ್ರೆ ಎದ್ದು ಎದ್ದೇಳಕ್ಕೆ ಆಯ್ತಿರ್ಲಿಲ್ಲ. ಈಗ ನಾವು ಒಬ್ಬನೇ ಎದ್ದೇಳ್ತೀನಿ ಕೂತಿದ್ರಿ.
ತುಂಬ ಫೈನಾನ್ಷಿಯಲ್ ಪ್ರಾಬ್ಲಮ್ಸು ಇಲ್ಲ ಬೇರೆ ಪ್ರಾಬ್ಲಮ್ ಎಲ್ಲ ಇತ್ತು. ಸೊ ಇಲ್ಲಿ ಬಂದಮೇಲೆ ತುಂಬ ಫ್ರೀ ಆಗಿದೆ. I mean ತುಂಬ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ. ಮತ್ತು ದೇವಸ್ಥಾನ ಹತ್ರ ಬಂದರೆ ಒಂದು ಕೂತ್ಕೊಂಡ್ರೆ ಇಲ್ಲ ಇದಾದರೆ ಸ್ವಲ್ಪ ಮನ್ಸಿಗೇನೋ ಸಮಾಧಾನ, ಸೊ ಏನೋ ಆಗಲ್ಲ ಅನ್ನೋ ಒಂದು ಪಾಸಿಟಿವ್ ವೈಬ್ಸು, ಸೊ ಈ ಥರ ಎಲ್ಲ ಸಿಗ್ತದೆ. ಸೊ ಕೆಲಸದ್ದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ಇಲ್ಲಿ ಆದಮೇಲೆ ಇಂಟರ್ವ್ಯೂಸ್ ಕ್ಲಿಯರ್ ಎಲ್ಲ ಆಯಿತು. ಮುಂಚೆ ಎಲ್ಲೋದ್ರೂ ಆಗ್ತಿರಲಿಲ್ಲ. ಸೊ ಇಲ್ಲೆಲ್ಲ ಬಂದಮೇಲೆ ಎಲ್ಲ ಕ್ಲಿಯರ್ ಆಗಿ ಈಗ ಜಾಬೆಲ್ಲ ಸೆಟ್ಲಾಗಿದೆ ಚೆನ್ನಾಗಿ.
ಕ್ಷೇತ್ರದಲ್ಲಿ ತುಂಬ ಒಂದು ಮಹಿಮೆ ಉಳ್ಳಂಥ ಒಂದು ಕ್ಷೇತ್ರ. ಯಾವುದೇ ಒಂದು ಸಮಸ್ಯೆ ಅಂತ ಒತ್ತಿ ಬಂದರೂ ಸುಧಾ ಈ ಕ್ಷೇತ್ರದಲ್ಲಿ ಪರಿಪೂರ್ಣವಾಗಿ ನಡೆಯುವಂಥದ್ದು. ಅಂದರೆ ಹಲವಾರು ರೀತಿ ಸಮಸ್ಯೆಗಳ ಒತ್ತಿ ಬರ್ತಾರೆ. ಆರೋಗ್ಯ ಸಮಸ್ಯೆ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಉದ್ಯೋಗ ಸಮಸ್ಯೆ ಆಗ್ಬೋದು, ಮಕ್ಕಳ ಸಂತಾನದ ವಿಚಾರ ಆಗ್ಬೋದು, ವಿದ್ಯಾಭ್ಯಾಸ ಆಗ್ಬೋದು, ಕೋರ್ಟ್ ವ್ಯಾಜ್ಯಗಳಾಗ್ಬೋದು, ಮತ್ತು ಇನ್ನಿತರ ಹಲವಾರು ಸಮಸ್ಯೆಗಳ ಒತ್ತಿ ಶ್ರೀ ಕ್ಷೇತ್ರಕ್ಕೆ ಬರುವಂಥದ್ದು. ಅಂದರೆ ಯಾವುದೇ ಒಂದು ಸಮಸ್ಯೆ ಒತ್ತಿ ಬಂದ್ರೂ ಆ ತಾಯಿ ಅರಸಿ ಆರೈಸಿ ಆಶೀರ್ವದಿಸಿ ಕಳಿಸುವಂಥದ್ದು ಒಂದು ವಿಚಾರ. ಅಂದರೆ ನಂಬಿಕೆಯಿಂದ ಬಂದು ತಾಯಿ ಹತ್ರ ಬೇಡಿದ್ರೆ ತಾಯಿ ಏನೇ ಕೇಳಿದ್ರು ಇಲ್ಲ ಅನ್ನೋಕ್ಕೋಗಲ್ಲ, ಆ ತಾಯಿ ಕೊಡುವಂಥವಳು. ಪ್ರತಿ ಕ್ಷಣ ಪ್ರತಿ ಹಂತದಲ್ಲೂ ನಿಮಗೆ ಸದಾಕಾಲ ಹಾರೈಸುವಂಥವಳು ತಾಯಿಯಾಗಿರ್ತಾಳೆ. ನಂಬಿಕೆ ಇಲ್ಲದೇ ಬಂದರೆ ನಾವೇನು ಕೇಳಿದ್ರೂ ಸಿಕ್ಕುವಂಥ ಪರಿಸ್ಥಿತಿ ಇರಲ್ಲ. ಹಣಕಾಸಿನ ವಿಚಾರ ಆಗ್ಬೋದು, ಆರೋಗ್ಯದ ವಿಚಾರ ಆಗ್ಬೋದು, ತುಂಬ ಒಂದು ಮಿರಾಕಲ್ ನಡೆಯುವಂಥದ್ದು ಇಲ್ಲಿ ಘಟನೆಗಳು ನಡೀತವೆ. ಅಂದರೆ ತುಂಬ ವರ್ಷಗಳ ಆರೋಗ್ಯ ಸಮಸ್ಯೆ ಆಗಿದ್ದರೆ ಆ ಇಲ್ಲಿ ಬಂದ ಮೇಲೆ ಪರಿಹಾರ ಆಯಿತು ಅನ್ನೋದು, ಐದು ವರ್ಷ ಹತ್ತು ವರ್ಷ ನನಗೆ ಆರು ವರ್ಷ ನನಗೆ ಆರೋಗ್ಯ ಸರಿ ಇಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳುವಂಥ ಸಂದರ್ಭ ಆಗ್ಬೋದು. ಮತ್ತು ಹಣಕಾಸಿನ ವಿಚಾರದಲ್ಲಿ ನನಗೆ ಎಷ್ಟೋ ವರ್ಷಗಳಾಗಿತ್ತು, ಹಣಕಾಸು ನನಗೆ ಬರ್ತಾ ಇರಲಿಲ್ಲ, ಹಣಕಾಸು ಬರ್ತಾದೆ ಅಂತ ಹೇಳುವಂಥ ಒಂದು ವಿಚಾರ ಆಗ್ಬೋದು.
ಏನೇ ಬಂದು ಕೇಳ್ಕೊಂಡ್ರೂ ಹಣಕಾಸಲ್ಲಿ ಆಗ್ಬೋದು, ಆರೋಗ್ಯ ಆಗ್ಬೋದು, ಮತ್ತು ಮಕ್ಕಳ ಭಾಗ್ಯ ಅಂದರೆ ಸಂತಾನದ ಫಲಗಳಲ್ಲಿ ಆಗ್ಬೋದು. ಈಗ ಬಂದೋದ್ಮೇಲೆ ಹರಕೆ ಕಟ್ಕೊಂಡು ಸಂತಾನದ ಫಲ ಆದಮೇಲೆ ಆ ತಾಯಿಯ ಆಶೀರ್ವಾದದಿಂದ ತಾಯಿಗೆ ಹೆಸರು ಕಟ್ಟೋರೆ. ಮತ್ತು ಇಲ್ಲಿ ಇನ್ನೊಂದೇನಪ್ಪ ಅಂದರೆ ನಮ್ಮಲ್ಲಿ ಪದ್ಧತಿ ಏನದೇನಪ್ಪ ಅಂದರೆ, ತಾಯಿ ನಾನು ಈ ಕ್ಷೇತ್ರಕ್ಕೆ ಬಂದು ಮಗು ಆದರೆ ನಾನು ಸುಲಿಗೆ ಕೊಡ್ತೀನಿ, ಆ ಮಗುಗೆ ಹೆಸರು ಕಟ್ತೀನಿ ಅಂತ ಕೇಳ್ಕೊಂಡು ಮತ್ತು ನಾಮಕರಣ ಮಾಡ್ತೀನಿ ಅಂತ ಹೇಳುವಂಥ ಸಂದರ್ಭದಿಂದ ತುಂಬ ಮಕ್ಕಳುಗಳಿಲ್ಲಿ ನಾಮಕರಣ ಮಾಡೋರೆ, ಹೆಸರು ಕಟ್ಟಿರುವಂಥ ಒಂದು ಸಂದರ್ಭ ಐತೆ. ಅಂದರೆ ಹರಕೆಗಳ ಅವ್ರ ಇಷ್ಟಾನುಸಾರ ಯಥಾಶಕ್ತಿ ಅವ್ರ ಹರಕೆಗಳು ಮಾಡ್ಕೋತಾ ಇರ್ತಾರೆ. ಅಂದರೆ ತಾಯಿಯ ಶಕ್ತಿ ಏನಪ್ಪ ಅಂದರೆ ತುಂಬ ಅಪಾರವಾದಂಥ ಒಂದು ಶಕ್ತಿ. ಆ ಅಪಾರವಾದ ಶಕ್ತಿ ಒಳಗಡೆ ಹೇಳಲಿಕ್ಕೆ ತೀರ್ಲರಿ ಇತ್ತು. ಯಾವ ರೀತಿಲಪ್ಪ ಅಂತಂದರೆ ಏನು ಕೇಳಿದಂಥ ಒಂದು ಕ್ಷಣ ಮಾತ್ರದಲ್ಲಿ ಕೊಡುವಂಥ ಕರುಣಾಮಯಿಯವಳು, ಆ ರೀತಿ ಇರುವಂಥ ಒಬ್ಬಳು ತಾಯಿ ಶಕ್ತಿ ದೇವತೆ. ದುಷ್ಟಶಕ್ತಿಗಳ ಸಮಾನ ಶಿಷ್ಟರ ಒಂದು ರಕ್ಷಣೆ ಮಾಡ್ತೀನಿ ಅಂತ ಹರಸುವಂಥವಳು. ನಂಬಿ ಬಂದರೆ ಖಂಡಿತ ನಿಮಗೆ ಸಕ್ಸಸ್ಫುಲ್ ಆಗುವಂಥದ್ದು ನಿಶ್ಚಿತ.